ಇವಾಗ ಮಂಡಾಳ ಹಾಕಿದ್ಮೇಲೆ ನೀರು ಹಾಕ್ತಾ ಇದೀವಿ. ಕರೆಕ್ಟ್ ಆಗುತ್ತೆ, ಸಾಕು, ಒಂದು ವಿಂಡೋ ಕವರ್ ಆಗುತ್ತಲ್ಲ. ಇಲ್ಲೆಲ್ಲ ತರಕಾರಿ ಕಟಿಂಗ್ ನಡೀತಾ ಇದೆ ಇವಾಗ. ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome back to my channel. ನನ್ನ ಹೆಸರು ಸುವರ್ಣ. ಸೊ ನಾಳೆ ಶಿವರಾತ್ರಿ ಹಬ್ಬ ಇರೋದ್ರಿಂದ ಇವತ್ತು ಶಿವರಾತ್ರಿಗೆ ಏನೇನು ಬೇಕೋ ಅದೆಲ್ಲ ಪ್ರಿಪ್ರೇಷನ್ ಮಾಡ್ತಾ ಮಾಡ್ಕೊತಾ ಇದ್ದೀವಿ. ಶಿವರಾತ್ರಿ ಹಬ್ಬನ ನಮ್ಮ ಮನೇಲೇ ಏನೋ ಮಾಡೋಣ ಅಂದ್ಕೊಂಡ್ವಿ. ಒಂದು ತರ್ಟಿ ಮೆಂಬರ್ಸ್ನ ಇನ್ವೈಟ್ ಮಾಡಿ ಮನೇಲೇ ರುದ್ರಾಭಿಷೇಕ ಅದೆಲ್ಲ ಮಾಡೋಣ ಅಂತ ಪ್ಲ್ಯಾನ್ ಇತ್ತು. ಬಟ್ ಏನೋ ಸ್ವಲ್ಪ ಜನ ಜಾಸ್ತಿ ಆದರು, ಒಂದು ಫಿಫ್ಟಿ ಮೆಂಬರ್ಸ್ ಆದರು. ಅದಕ್ಕೆ ನಮ್ಮ ಮನೆ ಕೆಳಗಡೆ ಈ ಥರ ಹಾಲ್ ಇದೆ. ಹಾಲಲ್ಲಿ ಮಾಡಿದ್ರೆ ಮನೇಲಿ ಅಂತಂದರೆ ಸ್ವಲ್ಪ ಕಂಜೆಸ್ಟೆಡ್ ಆಗುತ್ತೆ. ಅದಕ್ಕೆ ಈ ಥರ ಹಾಲಲ್ಲಿ ಮಾಡಿದ್ರೆ ಎಲ್ಲರನ್ನೂ ಇನ್ವೈಟ್, ಇನ್ನೂ ಸ್ವಲ್ಪ ಜನನೂ ಇನ್ವೈಟ್ ಮಾಡ್ಬೋದು, ಹಾಗೆ ಫಂಕ್ಷನು ಚೆನ್ನಾಗಾಗುತ್ತೆ ಅಂತ ಹೇಳಿ ಇಲ್ಲಿ ನಮ್ಮ ಮನೆ ಕೆಳಗಡೆ ಹಾಲ್ ಇದೆ. ಸೊ ಈ ಹಾಲಲ್ಲಿ ಮಾಡ್ತಾಯಿದ್ದೀವಿ. ಇವಾಗೆಲ್ಲ ಕ್ಲೀನಿಂಗ್ ಎಲ್ಲ ಮಾಡ್ತಾಯಿದ್ದೀವಿ. ಹಾಗೆ ರುದ್ರಾಭಿಷೇಕಕ್ಕೆ ಸ್ವಲ್ಪ ಐಟಮ್ಸ್ ಏನೇನು ಬೇಕು ಅದೆಲ್ಲನೂ ಹೋಗಿ ತೊಗೊಂಬಂದ್ವಿ. ಇದು ಏನು ಈ ಶಿವರಾತ್ರಿ Preparation Vlog ಆಗಿರುತ್ತೆ ಇದು. ಸೊ ಏನೇನು ಪ್ರಿಪೇರ್ ಮಾಡ್ಕೊತೀವಿ ಅಂತ ನಿಮಗೂ ಕೂಡ ತೋರಿಸ್ತೀನಿ. ಅದಕ್ಕಿಂತ ಮುಂಚೆ ನನ್ನ ಚಾನಲ್ಗೆ ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಇವಾಗೆ ಹೋಗಿ ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದಲ್ಲಿ ಕಾಣಿಸೋ ಬೆಲ್ ಬಟನ್ ಪ್ರೆಸ್ ಮಾಡಿ. ಬೆಲ್ ಬಟನ್ ಪ್ರೆಸ್ ಮಾಡಿದ್ರೆ ನಾನು ಹಾಕೋ ಎಲ್ಲ ವೀಡಿಯೋಸ್ ನಿಮಗೆ ನೋಟಿಫಿಕೇಶನ್ ಬರುತ್ತೆ. ಪೂಜೆಗೆ ಏನೇನು ಪೂಜೆ ಐಟಮ್ಸ್ ಬೇಕು ಅಂತ ಲಿಸ್ಟ್ ಮಾಡಿಕೊಟ್ಟಿದ್ರು. ಸೊ ಅವು ತೊಗೊಳಕ್ಕೆ ಇವಾಗ ಪೂಜಾ ಅಂಗಡಿಗೆ ಬಂದಿದ್ದೀವಿ. ಪೂಜೆ ಸಾಮಾನೆಲ್ಲ ತೊಗೊಂಡು ಇವಾಗ ಮೋರಿಗೆ ಬಂದಿದ್ದೀವಿ. ಏನು
ಇಲ್ಲಿ ನೋಡ್ಗ, ಏ ಹುಡುಗಿ
ಕೊಬ್ಬರಿ ಬಟ್ಲು ಬೇಕು.
ಹಾಂ ತಗೊಂಡು
ಏಯ್ ಏಯ್ ಇದು ಎಲ್ಲ ತಗೊಂಡು ತಗೊಂಡು ಏಯ್ ಯಾಕ
ಅವನ್ನ ಅದಕ್ಕೆ ಮ್ಯಾಲ್ ಕುಂದ್ರಸಂತ ಹೇಳಿದ್ದು. ಏನ್ ತಗೊಂಡು
ನಿನ್ನ ಮೇಲ್ ಕೂಡ್ತೀನಿ ನೋಡಮಿತ. ಇಲ್ಲ ಇಲ್ಲಿ ಕರ್ಪೂರ ತಗೋರಿ, ಕರ್ಪೂರ, ಉದ್ದಿನ ಕಡ್ಡಿ,
ಅವು ಮುರಿತಾವ ಬಿಡು.
ನೋಡ್ತಿದ್ದೆ ನಾನು, ಅದಕ್ಕೆ ಹೇಳಿದ್ ನಿನಗೆ.
ಹ್ಮ್ ಸುಮ್ನೆ ಓಡಿಸ್ಬೇಕಷ್ಟೇ.
ಹಾಂ, ಮತ್ತೇನು? ಕರ್ಪೂರ ಆಯ್ತು, ಮತ್ತೇನು?
ಮ್ಯಾಚ್ ಬಾಕ್ಸ್ ಎಲ್ಲ ಅದಾವಲ್ಲ. ಹಾಂ
ಏ ತಮ್ಮ, ಸುಮ್ಮನೆ ನೀನು ಬಿಸ್ಕೆಟ್ ಕೊಡಿಸ್ತೀನಿ.
ಚೋ ಆಮೇಲೆ ಆಮೇಲೆ ಆಮೇಲೆ
ಇಲ್ಲಿ ನೋಡು, ಇಲ್ಲಿ ನೋಡು, ಆತಗೆ ಯಾವುದೋ ಒಂದು ಬಿಸ್ಕೆಟು.
ಹೆಂಗೆ ಕುಂತಾನಲ್ಲ.
ಹಾಗೆ ಅಂಗಡಿಯಿಂದ ಒಂದು ಬ್ಯಾಕ್ ಡ್ರಾಪ್ ತೊಗೊಂಬಂದಿದ್ವಿ, ಅದನ್ನು ಚೆಕ್ ಮಾಡ್ತಾ ಇದ್ದೀವಿ ಫಿಟ್ ಆಗುತ್ತೋ ಏನಾದರೂ ಎಕ್ಸ್ಟ್ರಾ ಬೇಕಾಗುತ್ತೋ ಅಂತ. ಹಾಗೆ ಹಾಲ್ ಕೂಡ ಕ್ಲೀನ್ ಮಾಡ್ಕೊತಾ ಇದ್ವಿ ಇವಾಗ.
ಸೊ ಇದೆಲ್ಲ ಕ್ಲೀನಿಂಗ್ ನಡೀತಾ ಇದೆ. ಕಸ ಗುಡಿಸಿದಾಯ್ತು, ಇವಾಗ ಮನೆಯೆಲ್ಲ ಒರೆಸ್ಕೊತಾ ಇದ್ದೀವಿ. ಹ್ಞೂ ಕರೆಕ್ಟ್ ಆಗುತ್ತೆ, ಸಾಕು, ಒಂದು ವಿಂಡೋ ಕವರ್ ಆಗುತ್ತಲ್ಲ. ಬೇಕಾದ್ರೆ ಆ ಕಡೆ ಈ ಕಡೆ ಶಾಲ್ ಥರ ಏನಾದ್ರೂ ಹಾಕ್ಬೋದು, ಆ ಸೈಡ್ ಈ ಸೈಡ್ ಡೆಕೋರೇಷನ್ಗೆ ಅಂತೇಳಿ. ಹೌದಿಲ್ಲ?
ಹ್ಞೂ ಅಲ್ಲಲ್ಲಿ ಬಟನ್ಸ್ ಇರ್ತಾವಲ್ಲ,
ಹ್ಞೂ ಅದೇ ಆ ಥರ ಬಟನ್ಸ್ ಇರುತ್ತಲ್ಲ ಅವು.
ಅಲ್ಲ ಸ್ವಿಚ್ ಬಟನ್ಸ್ ಇರ್ತಾವಲ್ಲ ಆ ಕಡೆ.
ಇಲ್ಲಿ ಏನಾಗುತ್ತೆ ಒಳಗಡೆಯಿಂದ ಇದು ಮಾಡೋದು ಆಯಿತು.
ಹ್ಞೂ ಸರಿ,
ಮುಂಚೆ ಅಂದ್ರೆ ಲೈಟ್ಸ್ ಹಾಕಿರ್ತೀವಲ್ಲ,
ಈಗ ಶಿವಂದೊಂದು ಲೈಟ್ ಬರೋಂಥದ್ದೊಂದು ತಗೊಂಡ್ರೆ ಬರುತ್ತಲ್ಲ ಅಲ್ಲ?
ಲೈಟ್ಸ್ ಅಂತ ಬರಲ್ಲಮ್ಮ.
ಹಾಂ, ಏ ಬರುತ್ತೆ.
ಈ ಫೇಸಲ್ಲೇ ಇಲ್ಲಿ ಪೂಜೆ ಮಾಡೋಣ ಅಂದ್ಕೊಂಡಿದ್ದು ಅಂದ್ಕೊಂಡಿರೋದು.
ಇಲ್ಲಿ ಇವಾಗ ಕಡಲೆ ಪುಡಿ ಮಾಡೋಕ್ಕೆ ಬೆಳ್ಳುಳ್ಳಿ ಸುಲಿತಾ ಇದ್ದಾರೆ. ಇಲ್ಲಿ ಕರ್ಬೇವು ನೋಡ್ಬೋದು, ಒಣಗಿಸಿಟ್ಟೈತಿ. ಇವಾಗ ಮತ್ತೆ ಹೊರಗಡೆ ಹೋಗ್ತಾ ಇದ್ವಿ. ಐದು ಥರ ಫ್ರೂಟ್ಸ್ ಬೇಕು, ಕಾಯಿ ಬೇಕು. ಅವಾಗೆ ಸ್ವಲ್ಪ ಹೋಗಿ ಐಟಮ್ಸ್ ತಂದು ತೊಗೊಂಬಂದ್ವಿ. ಇನ್ನೂ ಸ್ವಲ್ಪ ಸಿಗ್ಲಿಲ್ಲ ಅಲ್ಲಿ. ಇವಾಗ ಮತ್ತೆ ಹೋಗ್ತಾ ಇದ್ದೀವಿ. ಫ್ರೂಟ್ಸು, ಕಾಯಿ ಮತ್ತು ಇನ್ನೂ ಸ್ವಲ್ಪ ಸಾಮಾನಿದೆ, ಬಂದ್ಮೇಲೆ ತೋರಿಸ್ತೀನಿ ಏನೇನು ತೊಗೊಂಬಂದ್ವಿ ಅಂತ. ಹಾಗೆ ಇವತ್ತು ಬೆಳ್ಳಿ ತೊಗೋಬೇಕಂತೆ ಶಿವರಾತ್ರಿಗೆ, ಹಸ್ಬೆಂಡು ವೈಫ್ ಬೆಳ್ಳಿ ಕೊಡಿಸ್ಬೇಕಂತೆ, ಅದು ಕೂಡ ತೊಗೊಂಬರಕ್ಕೆ ಹೋಗ್ತಾ ಇದೀವಿ. ಹೊರಗಡೆ ಬಂದಿದ್ವಿ, ಗಾಡಿಯಲ್ಲಿ ಪೆಟ್ರೋಲ್ ಖಾಲಿ ಆಗ್ಬಿಟ್ಟಿದೆ, ತಳ್ಕೊಂಡು ತಳ್ಕೊಂಡು ಬಂದ್ವಿ. ಹ್ಮ್
ಇವಾಗ ಸಿಲ್ವರ್ ತೊಗೊಳಕ್ಕೆ ಅಂತ ಅಂಗಡಿಗೆ ಬಂದಿದ್ದೀವಿ. ಸೊ ಕಾಲ್ ಚೈನ್ ತೊಗೊಂಡ್ರಾಯ್ತು ಅಂತ ಕಾಲ್ ಚೈನ್ ನೋಡ್ಬೋದು. ಇದೇ ಡಿಸೈನ್ ನಾನು ಸೆಲೆಕ್ಟ್ ಮಾಡಿದ್ದು, ಹಾಗೆ ತೊಗೊಂಡಿದ್ದು.
ಇವಾಗ ತರಕಾರಿ ತೊಗೊಳಕ್ ಬಂದಿದೀವಿ. ಇವಾಗ ಮನೆಗೆ ಬಂದು ಕಡಲೆಕಾಳು ನೆನೆ ಹಾಕಿದೆ. ನಮ್ಮ ಕಡೆ ಶಿವರಾತ್ರಿಗೆ ಏನು ಸ್ಪೆಷಲ್ ಅಂತಂದ್ರೆ, ಬೆಳಗ್ಗೆಯಿಂದ ಎಲ್ಲ ಉಪವಾಸ ಇರ್ತಾರಲ್ಲ, ಸಂಜೆ ಟೈಮಲ್ಲಿ ನಾವು ನಾಳೆ ದಿನ ರೈಸ್ ಉಣೋದಿಲ್ಲ. ಸೊ ನಾವು ಮಂಡಳ ಒಗ್ಗರಣೆ ಉಣ್ತೀವಿ. ಮಂಡಳ ಒಗ್ಗರಣೆ ಮತ್ತು ಫ್ರೂಟ್ಸು, ಆಮೇಲೆ ಖರ್ಜೂರ, ಆಮೇಲೆ ಈ ಥರ ಕಡಲೆಕಾಳು ಪಲ್ಯ ಮಾಡ್ಕೊತೀವಿ. ಸೊ ನಾಳೆ ಒಂದಿನ ಫುಲ್ ರೈಸು ಚಪಾತಿ ಅದು ಉಣಂಗಿಲ್ಲ, ಮಂಡಳ ಒಗ್ಗರಣೆನೇ ನಾವು ಸಂಜೆ ಟೈಮಲ್ಲಿ ಮಂಡಳ ಒಗ್ಗರಣೆ ಮಾಡೋದು. ಅದಕ್ಕೋಸ್ಕರ ಇವಾಗ ನಾಳೆ ಒಂದು ಅರೌಂಡ್ ಸಿಕ್ಸ್ಟಿ ಮೆಂಬರ್ಸ್ ಆ ಥರ ಹಾಕ್ತೀವಿ. ಒಂದೂವರೆ ಕೆ ಜಿ ಇದು ಕಡಲೆಕಾಳು ನೆನೆ ಹಾಕ್ತಾ ಇದ್ದೀನಿ. ನೀವು ನೀಟಾಗಿ ವಾಶ್ ಮಾಡಿ ಇವಾಗ ನೈಟ್ ನೆನೆ ಹಾಕಿಡ್ಬೇಕು ನಾವು. ನಿಮ್ಮ ಕಡೆ ಎಲ್ಲ ಶಿವರಾತ್ರಿ ಹಬ್ಬಕ್ಕೆ ಏನು ಸ್ಪೆಷಲ್ ಅಡುಗೆಗಳು ಮಾಡ್ತೀರಾ ಅಂತ ತಿಳಿಸಿ. ಯೂಶಲಿ ಸ್ವಲ್ಪ ಜನ ಅನ್ನ ಎಲ್ಲ ಊಟ ಮಾಡ್ತಾರೆ. ನಮ್ಮ ಕಡೆ ಶಿವರಾತ್ರಿ ದಿನ ಸ್ಪೆಷಲಿ ರೈಸ್ ಎಲ್ಲ ಮಾಡಂಗಿಲ್ಲ. ಸೊ ಹಾಗೆ ಇವಾಗ ಏನು ಹೊರಗಡೆಯಿಂದ ಏನೇನು ತೊಗೊಂಬಂದೆ ಅಂತೆಲ್ಲ ನಿಮಗೆ ತೋರಿಸ್ತೀನಿ. ನಾಳೆ ಮನೇಲಿ ರುದ್ರಾಭಿಷೇಕ ಮಾಡ್ತಿರೋದ್ರಿಂದ ಸ್ವಲ್ಪ ಪೂಜಾ ಐಟಮ್ಸು ಅದೆಲ್ಲ ತೊಗೊಂಬರ್ಬೇಕಾಗಿತ್ತು, ಹೋಗಿ ಎಲ್ಲ ತೊಗೊಂಬಂದ್ವಿ. ಸೊ ನಾಳೆಗೋಸ್ಕರ ಸ್ವಲ್ಪ ಎಲ್ಲ ಇವಾಗೆ ಪ್ರಿಪೇರ್ ಮಾಡ್ತಾ ಇದ್ದೀನಿ. ನೋಡ್ಬೋದು, ಎಲ್ಲ ಬೆಳ್ಳಿ ಐಟಮ್ಸು ತೊಳೆದು ಇಟ್ಕೊಂಡಿದ್ದೀನಿ. ಹಾಗೆ ಸ್ವಲ್ಪ ಒಂದು ಫೈವ್ ಟೈಪ್ಸ್ ಫ್ರೂಟ್ಸ್ ಹೇಳಿದ್ರು, ಸೊ ಫ್ರೂಟ್ಸ್ ತಂದಿದ್ದೀವಿ. ಇಲ್ಲಿ ದ್ರಾಕ್ಷಿ ಇದೆ, ಹಾಗೆ ಬಾಳೆಹಣ್ಣು, ದಾಳಿಂಬೆ ಇದೆ, ಮತ್ತು ಆ್ಯಪಲ್ಲು, ಇದು ಆರೆಂಜ್ ಇದೆ. ಇಲ್ಲಿ ಇನ್ನೊಂದು ಸ್ವಲ್ಪ ದ್ರಾಕ್ಷಿ ಎಕ್ಸ್ಟ್ರಾ ತಂದಿದ್ದೀವಿ, ಯಾಕಂದರೆ ನಾಳೆ ಉಪವಾಸ ಇರ್ತೀವಲ್ಲ, ಸೊ ಹಣ್ಣು ತಿಂದು ಉಪವಾಸ ಮಾಡೋರು ದ್ರಾಕ್ಷಿ ತಿನ್ನಲಿ ಅಂತ. ಹಾಗೆ ಆನಿಯನ್ಸ್ ಇದೆ. ಇಲ್ಲಿ ನೋಡ್ಬೋದು, ಎಷ್ಟೊಂದು ಒಂದು ಕೆ ಜಿ ಮೆಣಸಿನ್ಕಾಯಿ ತಂದಿದ್ದೀವಿ. ಇದರಲ್ಲಿ ಏನಿದೆ, ಇದರಲ್ಲಿ ಹನ್ನೊಂದು ಕಾಯಿ ಹೇಳ್ದು ಹೇಳಿದ್ರು, ಸುಲಿದ ಕಾಯಿ. ಸೊ ಹನ್ನೊಂದು ಕಾಯಿ ಇದೆ.
ಎಲ್ಲ ಜೋಡಿಸಿ ಇಟ್ಕೊತಾ ಇದ್ದೀನಿ, ಇಲ್ಲಾಂದ್ರೆ ನೆನಪಾಗೋದಿಲ್ಲ ನಾಳೆಗೆ. ಇದು ಡೇಟ್ಸ್, ಡ್ರೈ ಫ್ರೂಟ್ಸ್ ಹೇಳಿದ್ರು, ಉತ್ತುತ್ತಿ, ಆಮೇಲೆ ಗೋಡಂಬೆ, ದ್ರಾಕ್ಷಿ, ಸೊ ಇದು ಬಾದಾಮ್, ಸೊ ಎಲ್ಲ ಇದು ಒಂದರಲ್ಲಿ ಇಡ್ತೀನಿ, ಇವು ಹಣ್ಣು ಇದರಲ್ಲಿ ಇಡ್ತೀನಿ. ಎಲ್ಲ ಎತ್ತಿಟ್ಕೋಬೇಕು ಇವಾಗ. ಹಾಗೆ ಪೂಜೆಗೆ ಸ್ವಲ್ಪ ಐಟಮ್ಸ್ ಹೇಳಿದ್ರು. ಇದು ಏನೋ ಅಗರಬತ್ತಿ, ಆಮೇಲೆ ಕರ್ಪೂರ, ಏಲಕ್ಕಿ, ಲವಂಗ, ಇದು ಗ್ರೀನ್ ಕಲರ್ದು ಬ್ಲೌಸ್ ಪೀಸು, ಆಮೇಲೆ ಇದು ಕಡಲೆ ಬತ್ತಿ, ಬತ್ತಿ, ದಾರ, ಇನ್ನೂ ಎಷ್ಟೊಂದು ಐಟಮ್ಸ್ ಇದೆ. ಸ್ವಲ್ಪ ಊರಿಂದ ಕಳಿಸ್ತಾ ಇದ್ದಾರೆ. ಇನ್ನೂ ಸ್ವಲ್ಪ ಕಡಲೆ ಪುಡಿ ಮಾಡಬೇಕು. ನಾಳೆ ಮಂಡಳ ಒಗ್ಗರಣೆ ಮಾಡ್ತೀವಲ್ಲ, ಅದಕ್ಕೆ ಕಾಂಬಿನೇಷನ್ ಆಗಿ ಕಡಲೆ ಪುಡಿ, ಉಪ್ಪಿನಕಾಯಿ ಊರಿಂದ ಕಳಿಸಿದ್ದಾರೆ, ಕಡಲೆ ಪುಡಿ ಮಾಡಬೇಕು. ಸೊ ಬನ್ನಿ ಕಡಲೆ ಪುಡಿ ಹೇಗೆ ಮಾಡೋದು ಅಂತ ತೋರಿಸ್ತೀನಿ ನಿಮಗೆ ಇವಾಗ. ಇವಾಗ ಕಡಲೆ ಪುಡಿ ಮಾಡ್ತಾ ಇದೆ. ಸೊ ನಿಮಗೂ ಕೂಡ ಕಡಲೆ ಪುಡಿ ಹೇಗೆ ಮಾಡೋದು ಅಂತ ತೋರಿಸ್ತೀವಿ. ನಮ್ಮ ಉತ್ತರ ಕನ್ನಡ ಕಡೆ ಏನು ಅಂತಂದರೆ ಇವಾಗ ಅನ್ನ ಅನ್ನ ಆಗಿರ್ಬೋದು, ಆಮೇಲೆ ರೊಟ್ಟಿ ಆಗಿರ್ಬೋದು. ಸೊ ಈ ಥರ ನಮಗೆ ಕಡಲೆ ಪುಡಿ, ಗುರಳ್ ಪುಡಿ, ಆಮೇಲೆ ಶೇಂಗಾ ಪುಡಿ, ಇವು ಕಂಪಲ್ಸರಿ ಪುಡಿಗಳು ಬೇಕು ಊಟಕ್ಕೆ. ಸೊ ಇವಾಗ ಒಗ್ಗರಣೆ ಜೊತೆ ಬೆಸ್ಟ್ ಕಾಂಬಿನೇಷನ್ ಅಂದರೆ ಕಡಲೆ ಪುಡಿ. ಸೊ ಇವಾಗ ಕಡಲೆ ಪುಡಿ ಮಾಡ್ತಾ ಇದ್ದೆ. ನಿಮಗೂ ಕೂಡ ಕಡಲೆ ಪುಡಿ ಹೇಗೆ ಮಾಡೋದು ಅಂತ ತೋರಿಸ್ತೀನಿ ಬನ್ನಿ. ಇಲ್ಲಿ ಅರ್ಧ ಕೆ ಜಿ ಪುಟಾಣಿ ತೊಗೊಂಡು ಅದನ್ನು ಮಿಕ್ಸಿ ಮಾಡಿ ಇಟ್ಕೊಂಡಿದ್ದೀನಿ. ಇಲ್ಲಿ ನೋಡ್ಬೋದು ಕರಿಬೇವು, ಸೊ ತೊಳೆದು ನೀಟಾಗಿ ಒಣಗಿಸಿಟ್ಕೊಂಡಿದ್ದೀನಿ. ಇಲ್ಲಿ ಬೆಳ್ಳುಳ್ಳಿ ಸುಲಿದು ಇಟ್ಕೊಂಡಿದ್ದೀನಿ. ಜೀರಿಗೆ, ಉಪ್ಪು ತೊಗೊತಾ ಇದ್ದೀನಿ. ಇಲ್ಲಿ ಹಳ್ಳು ಉಪ್ಪು, ಇಲ್ಲ ನೀವು ನಾರ್ಮಲ್ ಉಪ್ಪನ್ನು ತೊಗೋಬೋದು. ಖಾರ ಪುಡಿ. ಇವಾಗ ಏನು ಮಾಡಬೇಕಂದ್ರೆ ನಾನು ಇಷ್ಟು ಫಸ್ಟ್ ಮಿಕ್ಸ್ ಇದನ್ನು ಆಲ್ರೆಡಿ ಮಿಕ್ಸಿ ಮಾಡಿ ಇಟ್ಕೊಂಡಿದ್ದೀನಲ್ಲ, ಇವಾಗ ಕರಿಬೇವು, ಬೆಳ್ಳುಳ್ಳಿ, ಜೀರಿಗೆ, ಉಪ್ಪು, ಖಾರ ಪುಡಿ ಇವಷ್ಟು ಹಾಕಿ ಮಿಕ್ಸಿ ಮಾಡಿ ಇಟ್ಕೊತೀನಿ ಇವಾಗ ನಾನು. ಇವಾಗ ನೋಡ್ಬೋದು ಕರಿಬೇವು ಹಾಕಿದ್ದೀನಿ, ಸ್ವಲ್ಪ ಉಳಿಸ್ಕೊಂಡಿದ್ದೀನಿ, ಮೇಲೆ ಒಗ್ಗರಣೆ ಕೊಟ್ಟರೆ ಆಯಿತು ಅಂತ. ಇವಾಗ ಫಸ್ಟು ಬೆಳ್ಳುಳ್ಳಿ ಹಾಕ್ತಾಯಿದ್ದೀನಿ ನಿಮಗೆ. ಇವಾಗ ಸ್ವಲ್ಪ ಜೀರಿಗೆ ಹಾಕ್ತಾಯಿದ್ದೀನಿ, ಖಾರ ಪುಡಿ ಹಾಕ್ತಾಯಿದ್ದೀನಿ. ಸೊ ಇದು ನಮ್ಮದು ಖಾರ ಜಾಸ್ತಿ ಇದೆ, ತ್ರೀ ಸ್ಪೂನ್ ಹಾಕ್ಕೊತೀನಿ ಅಷ್ಟೇ. ಹಾಗೆ ಅದಕ್ಕೆ ಸ್ವಲ್ಪ ಶುಗರ್ ಹಾಕ್ಕೊಳ್ಳೋಣ, ಒಂದು ಸ್ಪೂನಷ್ಟು ಶುಗರ್ ಹಾಕ್ತೀನಿ ಅಷ್ಟೇ. ಇವಾಗ ಇದನ್ನು ಚೆನ್ನಾಗಿ ಮಿಕ್ಸಿ ಮಾಡ್ಕೊಂಬರೋಣ. ಏನಂದರೆ ಒಗ್ಗರಣೆ ಕೊಡ್ತಾ ಇದ್ದೀನಿ. ಯೂಶ್ವಲಿ ಒಂದು ಕಡಲೆ ಪುಡಿಗೆ ನಾವು ಒಗ್ಗರಣೆ ಕೊಟ್ಟಿಲ್ಲ ಅಂದ್ರೂ ನಡೀತದೆ. ಇವಾಗ ಮಾಡಿದ್ದೀವಲ್ಲ ಅದನ್ನೇ ಡೈರೆಕ್ಟ್ ಹಾಕಿ ಕಲಸ್ನ ಹಂಗೂ ಮಾಡ್ಬೋದು. ಸೊ ಒಗ್ಗರಣೆ ಕೊಟ್ಟರೆ ಸ್ವಲ್ಪ ಟೇಸ್ಟ್ ಆಗುತ್ತೆ ಅಂತ ಒಗ್ಗರಣೆ ಈ ಥರ ಜಾಸ್ತಿ ಕ್ವಾಂಟಿಟಿ ಮಾಡಿದಾಗ ಒಗ್ಗರಣೆ ಕೊಟ್ಟರೆ ಚೆನ್ನಾಗಿರುತ್ತೆ. ಸ್ವಲ್ಪ ಸ್ವಲ್ಪ ಮನೆಗೆ ಅಷ್ಟೇ ಮಾಡ್ಕೊತೀವಲ್ಲ, ಹಾಗೆ ಕೂಡ ಮಾಡ್ಕೋಬೋದು. ಇವಾಗ ಇದಕ್ಕೆ ಎಣ್ಣೆ ಸ್ವಲ್ಪ ಕರ್ಬೇವು ಉಳಿಸಿದ್ನಲ್ಲ, ಸೊ ನೋಡ್ಬೋದು ಚೆನ್ನಾಗಿ ಸ್ವಲ್ಪ ನೀಟಾಗಿ ಕಟ್ ಮಾಡ್ಕೊಂಡಿದ್ದೀನಿ. ಹಾಗೆ ಸ್ವಲ್ಪ ಬೆಳ್ಳುಳ್ಳಿ ಜಜ್ಜಿಟ್ಕೊಂಡಿದ್ದೀನಿ. ಇದಕ್ಕೆ ಸ್ವಲ್ಪ ಎಣ್ಣೆ, ಜೀರಿಗೆ, ಕರಿಬೇವು, ಬೆಳ್ಳುಳ್ಳಿ ಮತ್ತು ಅದು ಮಿಕ್ಸಿ ಮಾಡಿಟ್ಕೊಂಡಿದ್ದೀನಲ್ಲ ಅದು ಪೇಸ್ಟ್ನ ಹಾಕಿ ನೀಟಾಗಿ ಚೆನ್ನಾಗಿ ಸ್ವಲ್ಪ ಫ್ರೈ ಮಾಡಿದ್ಮೇಲೆ ಇದು ಆರಿದ್ಮೇಲೆ ಅದಕ್ಕೆ ಹಾಕಿ ಕಲಿಸ್ಕೊಳೋದು. ಉಪ್ಪು ಖಾರ ಸ್ವಲ್ಪ ಕಡಿಮೆ ಆಗಿದ್ರೆ ಮೇಲೆ ಉಪ್ಪು ಖಾರ ಕೂಡ ಹಾಕೋಬೋದು.
ಇವಾಗ ಎಣ್ಣೆ ಹಾಕ್ಕೊತಾ ಇದ್ದೀನಿ. ಟೂ ಆ್ಯಂಡ್ ಹಾಫ್ ಎಣ್ಣೆ ಹಾಕ್ಕೊಂಡೆ. ಸ್ವಲ್ಪ ಜೀರಿಗೆ ಹಾಕ್ತೀನಿ. ಇವಾಗ ಇದಕ್ಕೆ ಕರಿಬೇವು ಮತ್ತು ಬೆಳ್ಳುಳ್ಳಿ ಹಾಕ್ತೀನಿ. ಇವಾಗ ಸ್ವಲ್ಪ ಬೆಳ್ಳುಳ್ಳಿ ಕೆಂಪಗಾಗಲಿ, ಒಂಥರ ಬ್ರೌನಿಷ್ ಬರಬೇಕು ಬೆಳ್ಳುಳ್ಳಿ. ನಾವು ಫಸ್ಟ್ ಟೈಮ್ ಅಂದರೆ ಈ ಇಷ್ಟು ಕ್ವಾಂಟಿಟಿಯಲ್ಲಿ ಮಾಡ್ತಾರೆ ಫಸ್ಟ್ ಟೈಮ್. ಯೂಶ್ವಲಿ ನಮಗೆ ಪುಡಿ ಅವೆಲ್ಲ ಊರಿಂದ ಕಳಿಸ್ತಾರೆ, ಮನೆಗೆ ಎಷ್ಟು ಬೇಕು ಸ್ವಲ್ಪ ಸ್ವಲ್ಪ ಮಾಡ್ಕೊತೀವಿ. ನೋಡಬೇಕು ಹೇಗೆ ಬರುತ್ತೆ. ಮೇ ಬಿ ಖಾರ ಕಡಿಮೆ ಆಗುತ್ತೆ ಅನಿಸುತ್ತೆ. ಇದು ನಮ್ಮದು ಖಾರ ಹೇಗಿದೆ ಅಂತಂದರೆ ಕಲರ್ ಇಲ್ಲ ಖಾರ, ಬಟ್ ಖಾರ ಜಾಸ್ತಿ ಇದೆ. ಅದು ಇದೇನಂತಾರೆ ಕಾಶ್ಮೀರಿ ಚಿಲ್ಲಿ ಪೌಡ್ರ್ ಬರುತ್ತಲ್ಲ, ಅದು ಫುಲ್ ಕೆಂಪಗಾಗುತ್ತೆ. ಇದು ಒಂದೊಂದ್ಸಲ ಅಷ್ಟು ಕಲರ್ ಬರಲ್ಲ. ಇದಕ್ಕೆ ಸ್ವಲ್ಪ ಅರಿಶಿನ ಹಾಕಿದೆ. ಇವಾಗ ಇದನ್ನು ಪೇಸ್ಟ್ ಹಾಕ್ತೀನಿ ಇದಕ್ಕೆ. ಸೊ ನೋಡ್ಬೋದು ಇವಾಗ ಯಾವ ಥರ ಆಗಿದೆ ಅಂತ. ಒಂದು ಎಣ್ಣೆಯಲ್ಲೇ ಒಂದು ಟೆನ್ ಮಿನಿಟ್ಸ್ ಈ ಥರ ಫ್ರೈ ಮಾಡಿದ್ದೀವಿ. ಇವಾಗ ಪುಡಿ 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 ಆಗಿದೆ. ಇವಾಗ ಇದನ್ನು ಪುಟಾಣಿ ಹಿಟ್ಟಲ್ಲಿ ಕಲಿಸ್ಬೇಕು. ಸ್ಮೆಲ್ ಮಾತ್ರ ಗಮ್ ಅಂತ ಸ್ಮೆಲ್ ಬರ್ತಿದೆ. ಇಲ್ಲಿ ಎಲ್ಲರೂ ಒಟ್ಟಿಗೆ ಕೆಲಸ ಮಾಡ್ತಾಯಿದ್ದೀವಿ. ಕರಿಬೇವು ಸೋಸಿಡ್ತಾ ಇದ್ದೀವಿ, ಕೊತ್ತಂಬರಿ. ನಮ್ಮ ಮನೇಲಿ ಇನ್ನೊಂದು ಅಂದರೆ ಎಲ್ಲರೂ ಹೆಲ್ಪ್ ಮಾಡ್ತಾರೆ. ಹಾಗಾಗಿ ಏನು ಕೆಲಸ ಮಾಡೋದಕ್ಕೂ ನಮಗೆ ಏನಂದೆ ಅಮ್ಮ, ಏನು ಏನಂದ ಹೇಳು. ನಮ್ಮ ಯಜಮಾನ್ರು ಯಾವಾಗಲೂ ನನ್ನ ಬೈತಿರ್ತಾರೆ. ಆದ್ರೆ ಏನಂದ ಹೇಳಿ ನೀನು? ಇಲ್ಲ, ಏನಂದ ಹೇಳು.
ಏನಂದಿಲ್ಲವ ನಾನು.
ಹಾಂ
ಮಾಡದೇ ಇದ್ರೆ ನನ್ನ ಹೆಂಡತಿ ಬೈತಾಳೆ ಅಂದರು.
ಹಾಂ
ಮಾಡದೇ ಇದ್ರೆ ನನ್ನ ಹೆಂಡತಿ ಹೊಡಿತಾಳೆ ಅಂದರು.
ಹಂಗ ಹಂಗಂದ್ಯಾ?
ಇಲ್ಲ.
ಹಾಂ, ನಾನು ಬೈತೀನಿ ಅಮ್ಮ ನಿನಗಿಲ್ಲ.
ಏ ಇಲ್ಲ.
ಆ
ಏ ಇಲ್ಲಮ್ಮ.
ಪಕ್ಕ ನೋಡ್ಕೊಂಡು ಹೇಳು.
ಇಲ್ಲಮ್ಮ.
ಹಾಂ, ನಾನು
ಇಲ್ಲ, ಜಲ್ದಿ ಮೂ ಜಲ್ದಿ ಕೆಲಸ ಮಾಡು.
ನಾನು ಬೈತೀನಿ ಅಂತ ನೀನು ಕೆಲಸ ಮಾಡ್ತೀಯ?
ಏ ಇಲ್ಲ ಪುಟ್ಟ, ಎಲ್ಲರಿಗೂ ಎಲ್ಲ ಕೈ ಜೋಡಿಸಿದ್ರೆ ಬೇಗ ಕೆಲಸ ಆಗ್ತವೆ.
ಹಂಗೇನಿಲ್ಲ. ಹ್ಞೂ, ಅದಕ್ಕೆ ನನ್ನ ಯಜಮಾನ್ರು ನನಗೆ ಕೆಲ ಹೆಲ್ಪ್ ಮಾಡ್ತಾರೆ ಎಲ್ಲದರಲ್ಲೂ. ಇವಾಗ ನೋಡ್ಬೋದು ಅದನ್ನೆಲ್ಲ ಇದಕ್ಕೆ ಇವಾಗ ಉಂಡೆ ಮಾಡ್ಬೇಕಾದ್ರೆ ಹೆಂಗೆ ಕಲ್ಸ್ ತೋರಿಸು, ಹೆಂಗೆ ಕಲಿಸ್ತಾರೆ ಅಂತ. ಸೊ ನೀಟಾಗಿ ಅದ್ರಾಗ ಹಾಕಿ ಈ ಥರ ತಿಕ್ಬೇಕು ಅದನ್ನು. ಸ್ವಲ್ಪ ಟೇಸ್ಟ್ ನೋಡೋಣ ಹೇಗಾಗಿದೆ. ಇನ್ನೂ ಸ್ವಲ್ಪ ಉಪ್ಪು ಆಗ್ಬೇಕು ಅನ್ಸುತ್ತೆ. ಖಾರ ಆಗೈತಿ, ಸ್ವಲ್ಪ ಉಪ್ಪು. ಇಲ್ಲಿ ನಾಳೆಗೆ ಅಡುಗೆಗೆ ಕರಿಬೇವೆಲ್ಲ ತೊಳೆದು ಒಣಗಿಸಿಟ್ಕೊಂಡಿದ್ದೀನಿ. ಇವಾಗ ತ್ರಿವೇಣಿ ಸಂಗಮದ ನೀರನ್ನ ಎಲ್ಲನೂ ಸ್ವಲ್ಪ ಸ್ವಲ್ಪ ಈ ಥರ ಬಾಟಲ್ಸ್ಗೆ ಹಾಕಿಟ್ಟಿದ್ವಿ. ನಾಳೆ ಯಾರ್ಯಾರು ಹೋಗಿ ಬಂದಿಲ್ಲ ಅವ್ರಿಗೆ ಕೊಟ್ಟರೆ ಆಯಿತು ಅಂತ. ಆಲ್ರೆಡಿ ಸ್ವಲ್ಪ ಜನ ಕೊಟ್ಟಿದ್ದೀವಿ, ಇನ್ನು ನಾಳೆ ಬಂದವರು ಯಾರು ಹೋಗಿ ಬಂದಿಲ್ಲ ಅವ್ರಿಗೆ ಕೊಟ್ಟರೆ ಆಯಿತು ಅಂತ ಬಾಟಲ್ಸ್ಗೆಲ್ಲ ಹಾಕಿಟ್ಟಿದ್ದೀವಿ. ಇವಾಗ ಇಲ್ಲೂ ಒಂದು ಸ್ವಲ್ಪ ಪುಟಾಣಿ ಹಿಟ್ಟು, ಪುಟಾಣಿನ ಪೌಡ್ರ್ ಮಾಡಿ ಇಟ್ಕೊಂಡಿದ್ದೀವಿ. ಇದನ್ನ ಪುಟಾಣಿ ಹಿಟ್ಟು ಅಂತ ಕರಿತೀವಿ ನಾವು, ಯಾಕಂದರೆ ನಾಳೆ ಮಂಡಳ ಒಗ್ಗರಣೆ ಮಾಡ್ತೀವಲ್ಲ, ಸೊ ಮೇಲೆ ಕಲ್ಸೋಕ್ಕೆ ಕಲ್ಸೋಕ್ಕೆ ಅಂತ ಅದಕ್ಕೋಸ್ಕರ ಇದನ್ನು ಕೂಡ ಒಂದು ಕೆ ಜಿ ಪುಟಾಣಿನ ಮಿಕ್ಸಿ ಮಾಡಿ ಇಟ್ಕೊಂಡಿದ್ದೀವಿ ಇಲ್ಲಿ.
So ಬೆಳಗ್ಗೆ ಬೇಗ ಎದ್ದು ಕಸ ಮನೆ ಎಲ್ಲ ಒರೆಸಿದ್ಮೇಲೆ ನೋಡ್ಬೋದು, ಇವೆಲ್ಲ ಬೆಳ್ಳೆ ಸಾಮಾನು ದೇವ್ರ ಸಾಮಾನೆಲ್ಲ ತಿಕ್ಕಿಟ್ಟಿದ್ದೀನಿ ಇವಾಗ.
ಕೊಟ್ಟಾನ್ರಿ.
ಮಾತಾ ನಿಲಯ ತಂಡಿ ಜಯ ದುರ್ಗಿ ಫಣಿಕುಂಡಲೆ.
ಎಲ್ಲರೂ ಧರ್ಮ ಮಾಡ್ತಿದಾಗ ನಡೆಯಂತ.
ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಎಲ್ಲರಿಗೂ ಮಹಾಶಿವರಾತ್ರಿ ಹಬ್ಬದ ಶುಭಾಶಯಗಳು. ಸೊ ಬೆಳಗ್ಗೆ ಬೇಗ ಎದ್ದು ಮನೆಯೆಲ್ಲ ಏನು ಒರೆಸಿ ಪೂಜೆ ಕೂಡ ಆಯಿತು, ಸ್ನಾನ ಪೂಜೆ ಎಲ್ಲನೂ ಆಯಿತು. ಹಾಗೆ ಇವಾಗ ದೇವಸ್ಥಾನಕ್ಕೆ ಹೋಗಿ ಬರಬೇಕು. ದೇವಸ್ಥಾನಕ್ಕೆ ಹೋಗಿ ಬಂದು ಮತ್ತೆ ಎಲ್ಲ ಪ್ರಿಪ್ರೇಷನ್, ಸಂಜೆ ಆರು ಗಂಟೆಗೆ ಎಲ್ಲ ಪೂಜೆ ಸ್ಟಾರ್ಟ್ ಆಗುತ್ತಲ್ಲ, ಅದಕ್ಕೋಸ್ಕರ ಸ ಬೇಗ ದೇವಸ್ಥಾನಕ್ಕೆ ಹೋಗಿ ಎಲ್ಲ ಮತ್ತೆ ತಯಾರಿ ಮಾಡ್ಕೊಳಕ್ಕೆ ಸ್ಟಾರ್ಟ್ ಮಾಡಬೇಕು. ನಾನು ನನ್ನ ಸಿಸ್ಟರ್ ಅಷ್ಟೇ ಉಪವಾಸ ಇದ್ದೀವಿ. ನಮ್ಮ ಮನೇಲಿ ಎಲ್ಲರೂ ಏನು ಬ್ರೇಕ್ಫಾಸ್ಟ್ ಅದೆಲ್ಲ ಮಾಡ್ತಿದ್ದಾರೆ. ಅವ್ರಿಗೆ ಅವ್ರಿಗೋಸ್ಕರ ಉಪ್ಪಿಟ್ಟು ಮಾಡಿದ್ದೀವಿ ಇವತ್ತು. ಫಸ್ಟಿಗೆ ಉಪ್ಪಿಟ್ಟು ಮಾಡಿದ್ವಿ. ಹಾಗೆ ನೋಡ್ಬೋದು, ಆ್ಯಕ್ಚುಲಿ ಶಿವರಾತ್ರಿಗೆ ಶಂಕರಪಾಳೆನೂ ಕೂಡ ಮಾಡ್ತಾರೆ. ಶಂಕರಪಾಳೆ ಮತ್ತು ಉಂಡಿ ಅವೆಲ್ಲ ಊರಿಂದ ಕಳಿಸಿದ್ದಾರೆ. ದೇವಸ್ಥಾನದಿಂದ ಬಂದ್ವಿ. ಇಲ್ಲಿ ನಮ್ಮ ಮನೆ ಹಿಂದೆ ದೇವಸ್ಥಾನಕ್ಕೆ ಹೋಗಿದ್ವಿ, ಅದಕ್ಕೋಸ್ಕರ ಅಷ್ಟು ರಶ್ ಇದ್ದಿಲ್ಲ. ಚಲೋ ಆಯ್ತು, ದರ್ಶನ ಎಲ್ಲ ಚಲೋ ಆಯ್ತು. ಸೊ ಇವಾಗ ನೋಡ್ಬೋದು, ನಿನ್ನೆ ನೆನೆ ಇಟ್ಟಿದ್ದು ಕಡಲೆಕಾಳು. ಸೊ ನೀರೆಲ್ಲ ಬಸ್ಕೊಂಡು ಇಟ್ಕೊಂಡಿದ್ದೀನಿ. ಇವಾಗ ಇದನ್ನ ಫೋರ್ ದೊಡ್ಡ ಕುಕ್ಕರಲ್ಲಿ ಹಾಕಿ ನಾಲ್ಕು ವಿಜಿಲ್ ಹೊಡ್ಸ್ಕೊಂತೀನಿ. ಇದಕ್ಕೆ ಸ್ವಲ್ಪ ಉಪ್ಪು ಹಾಕ್ತೀನಿ. ನೀರು ಹಾಕ್ಕೊಂಡಿದ್ದೀನಿ. ಇವಾಗ ಇದನ್ನ ನಾಲ್ಕು ವಿಜಿಲ್ ಹೊಡಿಸ್ತೀನಿ. ಇವಾಗ ಇಲ್ಲಿ ಕಂಕಣಗಳನ್ನ ರೆಡಿ ಮಾಡ್ಕೊತಾ ಇದ್ದೀವಿ ಸಾಯಂಕಾಲ ಪೂಜೆಗೆ. ಇವಾಗ ಎಲ್ಲ ರೆಡಿ ಮಾಡಿ ಇಟ್ಕೊತಾ ಇದ್ದೀವಿ. ಹಾಗೆ ಪೂಜೆ ಸಾಮಾನು ಎಲ್ಲ ಅಣ್ಣ ಇನ್ನೊಂದ್ಸಲ ಚೆಕ್ ಮಾಡ್ತಿದ್ದಾರೆ ಸಾಮಾನುಗಳೆಲ್ಲ. ನೋಡಿ ಕಂಕಣ. ಇವಾಗೆಲ್ಲ ಜಮ್ಖಾನಗಳನ್ನ ತಂದು ರೆಂಟಿಗೆ ತಂದಿದ್ದೀವಿ, ಎಲ್ಲ ಹೊರಗಡೆಯಿಂದ ತಂದು ಎಲ್ಲ ಹಾಸಿ ನೋಡ್ತಾ ಇದ್ದೀವಿ. ಹ್ಞೂ ಸಾಕಾಗತ್ತೆ ಬಿಡೋಣ. ಬ್ಯಾಕ್ ಡ್ರಾಪ್ ತರಿಸಿದ್ವಿ. ಇವಾಗ ನಾವೇ ಸಿಂಪಲ್ ಆಗಿ ಡೆಕೋರೇಷನ್ ಮಾಡ್ತಾ ಇದ್ದೀವಿ. ಸಾಕು, ಇನ್ನೊಂದು ಹಾಕ್ಲಾ? ಸಾಕು ಕಾಣಿಸ್ತಿದೆ ಸಿಂಪಲ್ ಆಗಿ ಡೆಕೋರೇಷನ್ ನೋಡ್ಬೋದು. ಬ್ಯಾಕ್ ಡ್ರಾಪ್ ಇದು ಈ ಥರ ಫ್ಲವರಿಂದ ಮಾಡಿಸ್ತಾರಲ್ಲ, ಆ ಥರ ಮಾಡ್ಸೋಕ್ಕೆ ಹನ್ನೊಂದು ಸಾವಿರ ಏನೋ ಕೇಳಿದ್ರು. ಸೊ ಬೇಡ ಅಂತ ನಾವೇ ಈ ಥರ ಅಂಗಡಿಯಲ್ಲಿ ಬ್ಯಾಕ್ ಡ್ರಾಪ್ ತಂದ್ವಿ. ಇದನ್ನ ಇದಕ್ಕೆ ಫೈವ್ ಹಂಡ್ರೆಡ್ ರುಪೀಸ್ ನಾವು ಪೇ ಮಾಡಿದ್ದು. ಮನೇಲಿ ಶಾಲ್ ಇತ್ತು, ಸೊ ಆ ಶಾಲ್ ಆ ಕಡೆ ಈ ಕಡೆ ಶಾಲ್ ಹಾಕಿ ನಾವೇ ಸಿಂಪಲಾಗಿ ಈ ಥರ ಡೆಕೋರ್ ಮಾಡಿದ್ದೀವಿ. ಒಗ್ಗರಣೆ ನಾವು ಹೊರಗಡೆಯಿಂದ ತರಿಸಿದ್ದೀವಿ. ಇನ್ನು ತುಂಬ ಕೆಲಸ ಬಾಕಿ ಇದೆ. ಆಲ್ರೆಡಿ ಟೈಮ್ ಬಂದು ಒಂದು ಒಂದು ಗಂಟೆ ಆಗ್ಬಿಟ್ಟಿದೆ. ಸಾಯಂಕಾಲ ಏನು ಒಂದು ಫೈವ್ ಓ ಕ್ಲಾಕ್ ಅನ್ನೋಷ್ಟರಲ್ಲಿ ಎಲ್ಲ ಕೆಲಸ ಮುಗಿಸ್ಬೇಕು. ಇವಾಗ ಅದೇನಂತಾರೆ ಕಾಸ್ಟ್ಯೂಮ್ ತೊಗೊಂಬರಕ್ಕೆ ಹೋಗ್ತಾ ಇದ್ದೀವಿ. ಶಿವ ಪಾರ್ವತಿ, ನಮ್ಮ ಮನೆ ನಮ್ಮ ಅಪಾರ್ಟ್ಮೆಂಟಲ್ಲಿ ಎರಡು ಚಿಕ್ಕ ಮಕ್ಕಳಿದ್ದಾವೆ, ಅವಕ್ಕೆ ಶಿವ ಪಾರ್ವತಿ ಮಾಡೋಣ ಅಂತ ಆಸೆ. ಸೊ ಅದಕ್ಕೋಸ್ಕರ ಕಾಸ್ಟ್ಯೂಮ್ಸ್ ಅವೈಲೇಬಲ್ ಇದೆ ಅಂತ ಅಲ್ಲಿ ಹೋಗಿ ಕಾಸ್ಟ್ಯೂಮ್ಸ್ ತೊಗೊಂಬರಕ್ಕೆ ಹೋಗ್ತಾ ಇದ್ದೀವಿ. ಸೊ ನೋಡಬೇಕು, ತಂದಮೇಲೆ ಅವ್ರು ರೆಡಿ ಆಗ್ತಾವೋ ಇಲ್ಲೋ ಅದೊಂದು ಗೊತ್ತಿಲ್ಲ.
ಹ್ಮ್
ಇದೆಲ್ಲ ಈಗ ಇಟ್ಕೊಂಡ್ಬಿಟ್ಟಿವಿ. ಈಗ ಏನ್ರಿ, ಆ ಶಿವಲಿಂಗ ಇಟ್ಕೊಳ್ಳೋದು, ಈ ಬಟ್ಲ ಇಟ್ಕೊಳ್ಳೋದು, ಪಾದ್ಯರಿಗೆ ಹಾಲು ತುಪ್ಪ ಹಾಕೊಂಡ್ಬಿಟ್ರೆ ನಮ್ದು ಕ್ಲಿಯರ್.
ಹ್ಮ್
ಕಾಯಿ ಕೂಡ ಎಲ್ಲ ಕೆಳಗೆ ಇಟ್ಕೊಂಡ್ಬಿಟ್ಟು.
ಇಲ್ಲೆಲ್ಲ ತರಕಾರಿ ಕಟಿಂಗ್ ನಡೀತಾ ಇದೆ ಇವಾಗ. ಟೈಮ್ ಬಂದು ಎರಡು ಗಂಟೆ, ನಾಲ್ಕು ಗಂಟೆ ಅನ್ನೋಷ್ಟರಲ್ಲಿ ರೆಡಿ ಆಗಬೇಕು ಎಲ್ಲ. ನೋಡೋಣ ಆಗುತ್ತಾ ಇಲ್ಲ. ಮೆಣಸಿನ್ಕಾಯಿ ಇಲ್ಲಿ ಕಾಳು ರೆಡಿ ಆಗಿದೆ. ಸೊ ನೋಡ್ಬೋದು, ಕಾಳಿಗೆ ಕಾಳು ಮಾಡೋಕ್ಕೆ ಏನೇನು ಇದು ಮಾಡಿದ್ದಾರೆ ಅಂದರೆ ಕೊಬ್ಬರಿ, ಹಸಿಮೆಣ್ಸಿನ್ಕಾಯಿ, ಕರಿಬೇವು, ಕೊತ್ತಂಬರಿ ಅದೆಲ್ಲ ಮಿಕ್ಸಿ ಮಾಡಿ ಇಟ್ಕೊಂಡಿದ್ದಾರೆ. ಇಲ್ಲಿ ಶುಂಠಿ, ಆಮೇಲೆ ಇಲ್ಲಿ ಕರಿಬೇವು, ಇಲ್ಲಿ ನಮ್ಮ ಆಂಟಿ ಮಾಡ್ತಿದ್ದಾರೆ. ಎಣ್ಣೆ, ಜೀರಿಗೆ ಸ್ವಲ್ಪ ಹಾಕ್ರಿ, ಸಾಸಿವೆ ಜೀರಿಗೆ ಹಂಗೆ ಯಾಕೆ ಮಾಡ್ತೀನಿ, ಹಾಕ್ರಿ ಆಂಟಿ, ನಡೀತೈತೆ. ಜೀರಿಗೆ ಸಾಸಿವೆ ಜಾಸ್ತಿ ಹಾಕ್ರಿ, ಚಲೋ ಆಗುತ್ತೆ.
ಜೀರಿಗೆ ಬೇಡ, ಸಾಸಿವೆ ಜಾಸ್ತಿ.
ಸೊ ಮಧ್ಯಾಹ್ನ ಉಪವಾಸ ಇರ್ಲಾರ್ದವ್ರಿಗೆ ಚಪಾತಿ ಮಾಡಿದ್ದೆ, ಚಪಾತಿ ಮತ್ತು ಉದುರು ಬೇಳೆ ಪಲ್ಯ ಮಾಡಿದ್ದೆ. ಫುಲ್ ಅಡುಗೆ ಮನೆ ಹೆಂಗಾಗಿದೆ ನೋಡಿ ಇವಾಗ. ಆಮೇಲೆ ನೀಟಾಗಿ ಇಲ್ಲಿ ನೋಡ್ಬೋದು, ಒಗ್ಗರಣೆಗೆ ಉಳ್ಳಾಗಡ್ಡಿ, ಮೆಣಸಿನ್ಕಾಯಿ, ಇದು ಹಿಟ್ಟು ಅದೇನಂತಾರೆ ಒಗ್ಗರಣೆಗೆ. ಇಲ್ಲಿ ಹುಣ್ಸೆಹಣ್ಣು ಕೂಡ ನಾನು ಎಣ್ಣೆ ಹಾಕಿದ್ದೀನಿ ಒಗ್ಗರಣೆಗೆ. ಇದಕ್ಕೆ ಕೊತ್ತಂಬರಿ, ಕರಿಬೇವು, ಶುಂಠಿ, ಇದೆಲ್ಲ ಕಾಳಿಗಿದು. ಇಲ್ಲಿ ಕಾಳಿಗೆ ಒಗ್ಗರಣೆ ಕೊಡ್ತಾ ಇದ್ದಾರೆ ಇವಾಗ. ಹೈಟ್ ಸರಿ ಹೋಗ್ತಿಲ್ಲ ನಂಟೆ, ಒಂದು ಮಣಿ ಕೊಡ್ಲಾ? ಹೌದು, ಮಣಿ ಅಂತ ಮಣಿ ತಗೋಬೇಕು ಅಲ್ಲ, ಮಣಿ ರೆಡಿ ಮಾಡಿ ಇಟ್ಕೋಬೇಕಾಗಿತ್ತು. ಇಲ್ಲಿ ಕಾಳು ಮಾಡ್ತಿದ್ದಾರೆ, ಇಲ್ಲಿ ನೋಡ್ಬೋದು. ಇನ್ನು ಇನ್ನೂ ಕಟ್ಟಿಂಗ್ ಮುಗುದಿಲ್ಲ ಇಲ್ಲಿ. ಸೊ ಫೈನಲಿ ಕಡಲೆಕಾಳು ರೆಡಿ ಆಯಿತು. ಇದು ದೇವಸ್ಥಾನದಲ್ಲಿ ಕೊಡ್ತಾರಲ್ಲ ಆ ಸ್ಟೈಲಲ್ಲಿ ಮಾಡಿದ್ವಿ ಕಡಲೆಕಾಳನ್ನ. ನೋಡಕ್ ಮಾತ್ರ ಸೂಪರ್ ಆಗಿ ಅನಿಸ್ತಾ ಇದೆ. ಇವಾಗ ಇಲ್ಲಿ ಈರುಳ್ಳಿ ಬಜ್ಜಿ ಮಾಡಕ್ಕೆ ನೋಡ್ಬೋದು, ಈರುಳ್ಳಿ ಇಷ್ಟು ಕೊಯ್ಕೊಂಡಿದೆ. ಎಷ್ಟಣ್ಣ, ಒಂದು ಮೂರು ಕೆ ಜಿ ಈರುಳ್ಳಿ ಇರ್ಬೋದಾ? ಇವು ಒಂದು ಮೂರು ಕೆ ಜಿ ಈರುಳ್ಳಿ ಇದೆ. ಇದಕ್ಕೆ ಏನೇನು ಹಾಕ್ಯೋಣ ಇವಾಗ?
ಅಜ್ವಾನ, ನೆಕ್ಸ್ಟ್ ಕಡಲೆ ಹಿಟ್ಟು, ಉಪ್ಪು.
ಹ್ಞೂ ಬಜ್ಜಿ ಮಾಡೋರು ಇವರು, ಈರುಳ್ಳಿ ಬಜ್ಜಿ ಮಾಡೋರು ಬಜ್ಜಿ ಎಕ್ಸ್ಪರ್ಟ್ ಶಂಭು ಅಣ್ಣ. ಸೊ ಸರಿ ರಿಷಿಕ್, ಕಲ್ತು
ಈಗ ನೆಕ್ಸ್ಟ್ ಕಟ್ ಸ್ವಲ್ಪ ಕಡಲೆ ಹಿಟ್ಟು,
ಕಡಲೆ ಹಿಟ್ಟು ಜಲ್ದಿ ಹಿಡ್ಕೊಂತೀಯ. ಇವಾಗ ಕಡಲೆ ಹಿಟ್ಟೆಲ್ಲ ಹಿಡ್ಕೊಂಡಾಯ್ತು. ಇವಾಗ ಇದಕ್ಕೆ ಉಪ್ಪು ಉಪ್ಪು ಹಾಕ್ತಿದ್ದಾರೆ.
ಮತ್ತು
ನೆಕ್ಸ್ಟ್ ಇವಾಗ ಖಾರ ಪುಡಿ.
ಹಾಂ.
ಇವಾಗ ನೋಡ್ಬೋದು, ಖಾರ, ಉಪ್ಪು, ಕರಿಬೇವು ಮತ್ತು ಕೊತ್ತಂಬರಿ ಎಲ್ಲ ಹಾಕಿ ಬಜ್ಜಿ ಹಿಟ್ಟು ಕಲಿಸ್ತಾ ಇದ್ದೀವಿ ಇಲ್ಲಿ. ಇವಾಗ ಇಲ್ಲಿ ಒಗ್ಗರಣೆ ಮಾಡ್ತಾ ಇದೆ. ಎಣ್ಣೆ ಎಣ್ಣೆ ಒಂದೂವರೆ ಲೀಟ್ರ್ ಎಣ್ಣೆ ಹಾಕಿದೆ ಇಲ್ಲಿ. ಆಮೇಲೆ ಮೆಣಸಿನ್ಕಾಯಿ, ಸ್ವಲ್ಪ ಮೆಣಸಿನ್ಕಾಯಿ ಪೇಸ್ಟ್ ಮಾಡ್ಕೊಂಡು ಹಾಕೊಂಡಿದೀವಿ.
ಇನ್ನೂ ಸ್ವಲ್ಪ ಇದು ಉಳ್ಳಾಗಡ್ಡಿ.
ನೋಡಿ, ಬೆಳ್ಳುಳ್ಳಿ, ಇದು ಉಳ್ಳಾಗಡ್ಡಿ ಎಷ್ಟು ಬಿ ಒಂದು ಎರಡು ಮೂರು ಕೆ ಜಿನ ಇದನ್ನು ಇದೊಂದು ಮೂರು ಕೆ ಜಿ ಆನಿಯನ್ ಕಟ್ ಮಾಡಿ ಹಾಕ್ತಾ ಇದೀವಿ ಇಲ್ಲಿ.
ಇರ್ಲಿ, ಹುಳಿ ಚಲೋ, ಹುಳಿ ಜಾಸ್ತಿ ಆದಷ್ಟು ಚಲೋ ಆಗುತ್ತೆ.
ಬಟ್ ಅದೇನಂದ್ರೆ ಇನ್ನೊಂದ್ಸಲ ಅದೇ ಇನ್ನೊಂದೇನಂದ್ರೆ
ಎಣ್ಣೆ, ಜೀರಿಗೆ, ಸಾಸಿವೆ, ಕರಿಬೇವು, ಮೆಣಸಿನ್ಕಾಯಿ ಸ್ವಲ್ಪ ಪೇಸ್ಟ್ ಮಾಡಾಕಿದೆ, ಹಂಗೆ ಸ್ವಲ್ಪ ಮೇಲೆ ಹಾಕಿದೆ. ಸೊ ಇವಾಗ ಈರುಳ್ಳಿ ಚೆನ್ನಾಗಿ ಫ್ರೈ ಮಾಡಬೇಕು.
ಅವನ್ನ ಕೊಡ್ಲಾ?
ಹ್ಮ್ ಭಾರಿ ಆಗ್ಯಾವ ಬಜ್ಜಿ. ಓ ಹ್ಮ್ ಇವಾಗ ಮಂಡಾಳ ಒಗ್ಗರಣೆ ಮಾಡೋಕ್ಕೆ ಮಂಡಾಳ ನೆನೆಸ್ತಾ ಇದೀವಿ. ಇಲ್ಲಿ ಊರಿಂದ ಮಂಡಾಳ ಚೀಲ ತರಿಸಿದೀವಿ ಎರಡು. ಈ ಥರ ನೋಡ್ಬೇಕು, ಒಂದು ಚೀಲ ಹಾಕಿದ್ರೆ ಸಾಕಾಗುತ್ತೆ ಅನ್ಸುತ್ತೆ.
ಮೆತ್ತಗಾದ್ರ
ಫಸ್ಟ್ ಮಂಡಾಳ ಹಾಕಿ ಆಮೇಲೆ ನೀರು ಹಾಕಿ ತೊಳಸ್ತೀವಿ. ಏ ಅಮಿತು, ಆಟ ಆಡೋದಲ್ಲಲ್ಲಿ, ಬಾ ಈ ಕಡೆ ಬಾ, ಎದ್ದಳು ಈ ಕಡೆ ಬಾ.
ಹಿಂಗ್ ಜಲ್ಸ್ ಅಂಟೆ ಚೀಲ ಅಳಗೆಡ್ಸತ್ತೆ.
ಇವಾಗ ಮಂಡಾಳ ಹಾಕಿದ್ಮೇಲೆ ನೀರು ಹಾಕ್ತಾ ಇದೀವಿ. ನೀರು ಇನ್ನೊಂದು ಇಲ್ಲ, ಇನ್ನೊಂದು ಪುಟ್ಟಿ ತಗೊಂಬ.
ಆ ಕಡೆ ಹೋಗ್ರಿ, ಹೊರಗೆ ಅಲ್ಲಿ ಅಲ್ಲಿ ಬಾಲ್ಕನ್ಯಾಗ ಬಿಟ್ಟು ಬಿಡು ಮಲ್ಕಂತ.
ಮೂರಕ್ಕೆ.
ಇನ್ನೊಂದು ಶಿವರಾತ್ರಿ ಹಬ್ಬದ ದಿನ ನಮ್ಮ ಕಡೆ ಏನು ಮಾಡ್ತಾರೆ ಅಂದ್ರೆ, ಇವಕ್ಕೆ ಉತ್ತರಾಣಿ ಕಡ್ಡಿ ಅಂತ ಹೇಳ್ತೀವಿ. ಇಲ್ಲಿ ನೋಡ್ಬೋದು, ಇವಕ್ಕೆ ಈ ಥರ ಹತ್ತಿ ಸುತ್ತಿ, ಆ ಸುತ್ತಿ ತೋರಿಸ್ರಿ ಇಲ್ಲ. ಇವಕ್ಕೆ ಈ ಥರ ಹತ್ತಿನ ಸುತ್ತಿ ಶಿವಂಗೆ ಬೆಳಗ್ಬೇಕು, ತುಂಬ ಶ್ರೇಷ್ಠ ಅಂತ ಹೇಳ್ತಾರೆ. ಉತ್ ಉತ್ತರ ಉತ್ತರಾಣಿ ಕಡ್ಡಿ ಅಂತ ಹೇಳ್ತೀವಿ ಇದಕ್ಕೆ. ಟೈಮ್ ಬಂದು ಐದೂವರೆ ಆಗಿದೆ. ನಮ್ದು ಆಲ್ಮೋಸ್ಟ್ ಎಲ್ಲ ಕೆಲಸ ಮುಗೀತು. ನಂದು ಕೂಡ ಮತ್ತೆ ಸ್ನಾನ, ಸಂಜೆ ಸ್ನಾನ ಮಾಡಬೇಕು. ಸ್ನಾನ ಆಯಿತು, ಇವಾಗ ಪೂಜೆ ಮಾಡಬೇಕು. ಪೂಜೆ ಮಾಡಿ ನಾನು ಮತ್ತೆ ಕೆಳಗಡೆ ಹೋಗಬೇಕು. ಇದೆ ಎಡಿಗೆ ನೋಡ್ಬೋದು, ಕಡಲೆಕಾಳು ಪಲ್ಯ, ಬಜ್ಜಿ, ಮಂಡಾಳ ಒಗ್ಗರಣೆ, ಆಮೇಲೆ ಖರ್ಜೂರ, ಇಷ್ಟೇ ಎಡಿ ಮಾಡ್ತಾ ಇದ್ದೀನಿ ಇವಾಗ. ಹಾಗೆ ಈ ವಿಡಿಯೋ ಬಂದು ಶಿವರಾತ್ರಿ Preparation Vlog ಆಗಿರುತ್ತೆ. ನಾನು ಇವಾಗ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡಿ ನೆಕ್ಸ್ಟ್ ವಿಡಿಯೋದಲ್ಲಿ ಹಬ್ಬನ ಹೇಗೆ ಆಚರಣೆ ಮಾಡ್ತೀವಿ, ಕೆಳಗಡೆ ಭಜನೆ, ಆಮೇಲೆ ರುದ್ರಾಭಿಷೇಕ ಅದೆಲ್ಲ ಇರುತ್ತೆ. ಅದನ್ನು ನೆಕ್ಸ್ಟ್ ವಿಡಿಯೋದಲ್ಲಿ ಕಮ್ ಕಂಟಿನ್ಯೂ ಮಾಡ್ತೀನಿ, ಇಲ್ಲಾಂದರೆ ವಿಡಿಯೋ ತುಂಬ ಲಾಂಗ್ ಆಗುತ್ತೆ. ಸೊ ಇವಾಗ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. ನಿಮಗೆ ವಿಡಿಯೋ ಇಷ್ಟ ಆದರೆ please like, share and subscribe to my channel. Thank you for watching.